Hi everyone, welcome back to simple and beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಬಂದು ಗೋಬಿ ಎಗ್ ಬಿರಿಯಾನಿ ಅಂತಲೇ ಹೇಳ್ಬೋದು. ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ಬನ್ನಿ ನೋಡೋಣ. ಈಗ ಮಸಾಲೆನ ರುಬ್ಕೊಬಿಡೋಣ. ಒಂದು ಅರ್ಧ ಹುಳಲಿ ಅರ್ಧ ಕಾಯಿನ ಸ್ವಲ್ಪ ಕಾಯಿ ತಗೊಂಡಿದ್ದೀನಿ. ಮತ್ತು ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು 7ರಿಂದ 8 ನಾನು ಹಸಿಮೆಣ್ಸಿಕಾಯಿನ ತಗೊಂಡಿದ್ದೀನಿ, ಒಂದು ಮುಕ್ಕಾಲು ಹಿಡಿಯಷ್ಟು ಪುದೀನ ತಗೊಂಡಿದ್ದೀನಿ ನಾನು, ಒಂದು ಅರ್ಧ ಇಂಚಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಇದಿಷ್ಟು ನೋಡಿ, ಇದು ಯಾವುದನ್ನೇ ನಾನು ಮಸಾಲೆಯನ್ನು ಹುರಿದಿಲ್ಲ. ಮತ್ತು ಚಕ್ಕೆ ಲವಂಗ ಸ್ವಲ್ಪ ಒಂದು 2ರಿಂದ 3 ಇಂಚಷ್ಟು ಚಕ್ಕೆ, ಒಂದು 4ರಿಂದ 5 ಲವಂಗನ ತಗೊಂಡಿದ್ದೀನಿ. ನೋಡಿ, ಸ್ವಲ್ಪ ರುಚಿಗೆ ಸ್ವಲ್ಪ ಸಾಂಬಾರು ಪುಡಿ, ಮಟನ್ ಸಾಂಬಾರು ಪುಡಿ ಇದನ್ನು ರುಬ್ಬಿಟ್ಕೊಂಡೆ. ಈಗ ಒಂದು 3 ಪಾವು ಸಣ್ಣ ಅಕ್ಕಿ, ಇದು ಮನೆಯಲ್ಲೇ ಬೆಳೆದಿರುವಂಥ ಸಣ್ಣ ಅಕ್ಕಿ. ಇದನ್ನು ಫಸ್ಟೇ ತೊಳೆದಿಟ್ಬಿಡ್ಬೇಕು, ಯಾಕೆಂದರೆ ಆಮೇಲೆ ತೊಳೆದ್ರೆ ಅಕ್ಕಿ ನೆಂದಿರುತ್ತೆ, ಒಡೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ತೊಳೆದು ತೆಗೆದಿಟ್ಬಿಡೋಣ. ನೋಡಿ, ಮಸಾಲೆ ರೆಡಿಯಾಗಿದೆ, ರುಬ್ಬಿಟ್ಟಿದ್ದೀನಿ. ಈಗ ನಾವು ಇದನ್ನು ಸೈಡ್ ತುರಿ ತುರಿಯಾಗಿ ರುಬ್ಕೋಬೇಕು. ಮತ್ತು ಇದನ್ನು ನುಣ್ಣಗೆ ರುಬ್ಬೋ ಅವಶ್ಯಕತೆ ಏನಿಲ್ಲ. ನೋಡಿ, ಒಂದು ಕುಕ್ಕರ್ಗೆ ನಾನು ಆಯಲನ್ನು ಹಾಕೊಂಡಿದ್ದೀನಿ. ಆಯಲ್ ಎಷ್ಟು ಬೇಕೋ ಅಷ್ಟು ನೀವು ಹಾಕೋಬೋದು. ಕೆಲವರು ಹೆಚ್ಚಾಗಿ ಇಷ್ಟಪಡ್ತಾರೆ, ಕೆಲವರು ಕಡಿಮೆ ಇಷ್ಟಪಡ್ತಾರೆ. ಈಗ ಒಂದು 10 ಮೊಟ್ಟೆಯನ್ನು ಬೇಯಿಸಿಟ್ಕೊಂಡಿದ್ದೆ. 10 ಮೊಟ್ಟೆಯನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನದ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ತೆಗೆದಿಟ್ಕೋತೀನಿ ಸೈಡ್ಗೆ. ಈಗಲೇ ಹಾಕ್ಬಿಟ್ರೆ ಎಲ್ಲ ಕಲಸೋಗ್ಬಿಡುತ್ತೆ, ಅದಕ್ಕೋಸ್ಕರ ಈಗಾಗಲೇ ಬೆಂದಿರೋದ್ರಿಂದ ಅದು ಬೇಯೋ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ಸ್ವಲ್ಪ ಅದಕ್ಕೆ ಒಂದು ಸ್ಪೂನ್ ಸಹಾಯದಿಂದ ಚುಚ್ಚಿ, ಅದನ್ನು ತೋರಿಸಿಲ್ಲ ನಾನು, ಚುಚ್ಚಿ ಅದನ್ನು ಹುರ್ಕೋಬೇಕಾಗುತ್ತೆ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಎಲ್ಲನೂ ಸೈಡ್ಗೆ ಒಂದು ಪಾತ್ರೆಗೆ ತೆಗೆದಿಟ್ಕೊಬಿಡೋಣ. ಅದೇ ಆಯಲ್ಗೆ ನಾವು ಒಗ್ಗರಣೆನ ಹಾಕೋಬೋದು, ಇಲ್ಲ ಅಂತಂದರೆ ನಿಮಗೆ ಇನ್ನೂ ಆಯಲ್ ಬೇಕು, ತುಪ್ಪ ಎಣ್ಣೆ ಅಂದರೆ ಹಾಕೋಬೋದು. ಮಸಾಲೆ ಸ್ಪೈಸಸ್ ಎಲ್ಲನೂ ಹಾಕಿದ್ದೀನಿ ನಾನು, ನೋಡ್ತಾ ಇದ್ದೀರಾ. ನನಗೆ ಅಷ್ಟೇ ಆಯಲ್ ಸಾಕು, ನಮ್ಮನೇಲೆ ಜಾಸ್ತಿ ಆಯಲ್ ಜಾಸ್ತಿ ಉಪಯೋಗಿಸಲ್ಲ. ಮತ್ತು ಅದಕ್ಕೆ ಸ್ವಲ್ಪ ಪುದೀನ ಹಾಕಿದ್ದೀನಿ. ಒಂದು ಮೂರು ಈರುಳ್ಳಿನ ದಪ್ಪ ಗಾತ್ರದನ್ನ ಚೆನ್ನಾಗಿ ಹೆಚ್ಚಿಟ್ಕೊಂಡಿದ್ದೆ. ಮತ್ತು ನೋಡಿ, ಈಗ ಗೋಬಿ ಅದನ್ನು ಬಿಸಿನೀರಲ್ಲಿ ಬೇಯಿಸಿ ಇಟ್ಕೊಂಡಿರುವಂಥದ್ದು, ಯಾಕೆಂದರೆ ಅದರಲ್ಲಿ ಹುಳು ಇರುತ್ತೆ ಸಣ್ಣ ಸಣ್ಣದು, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡೆ. ಅದನ್ನು ಆದ ನಂತರ ಈಗ ಟೊಮೊಟೊನ ಹಾಕ್ಕೊಂಡು ಒಂದು 2 ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮೆತ್ತಗಾಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ. ಹುರ್ಕೊಂಡಾದ ನಂತರ ಅದಕ್ಕೆ ಈಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ನಾನು. ನೋಡ್ಕೊಂಡು ಕೊನೆಯಲ್ಲೂ ಹಾಕ್ಬೋದು. ಈಗ ನಾನು ಏನು ಮಸಾಲೆಯನ್ನು ರುಬ್ಬಿದ್ದೆ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆಗಬೇಕು ಅದು. ಮಿಕ್ಸ್ ಅದು ಕುದೀತಾ ಇದೆ ನೋಡಿ. ಕುದ್ದಾದಮೇಲೆ ಸ್ವಲ್ಪ ಅದೆಲ್ಲ ನಾನು ಹಾಕಿದ್ದೀನಲ್ಲ ಈರುಳ್ಳಿ ಟೊಮೊಟೊ ಅವೆಲ್ಲ ಇನ್ನೊಂದು ಸ್ವಲ್ಪ ಬೇಯೋವರೆಗೂ, ಒಂದು ಕುದಿವರೆಗೂ ಬರೋವರೆಗೂ ಬಿಟ್ಬಿಟ್ಟು, ಆ ಕುದಿ ಬಂದ ನಂತರ ನೋಡಿ ಮುಚ್ಚಿಟ್ಬಿಡ್ತೀನಿ ನಾನು. ಇದನ್ನು ಕುಕ್ಕರ್ಗೆ ಲಿಡ್ ಕ್ಲೋಸ್ ಮಾಡಿ ಮಾಡಲ್ಲ, ಕುದೀತಾ ಇದೆ. ಈ ಹಂತದಲ್ಲಿ ನಾವು ಎಷ್ಟು ನಮಗೆ ನೀರು ಬೇಕಾಗುತ್ತೆ, ಈಗಾಗಲೇ ಅಕ್ಕಿ ಉಂತಿರೋದ್ರಿಂದ ನಾನು 3 ಪಾವ್ಗೆ 1.5 ಸೇರು ನೀರು ಉಯ್ಬೇಕು. ಆದರೆ ನಾನು ಒಯ್ತಾ ಇರೋದು ಕಡಿಮೆ, ಒಂದು ಕಾಲು ಮುಕ್ಕಾಲು ಪರ್ಸೆಂಟ್ ನಾನು ಹಾಕ್ತಾಯಿದ್ದೀನಿ. ಈಗ 1.5 ಸೇರಿಗೆ ನಾನು 1 ಸೇರಷ್ಟು ನೀರು ಒಯ್ತಾಯಿದ್ದೀನಿ. ಯಾಕೆ ಅಂದರೆ ಈಗಾಗಲೇ ಅಕ್ಕಿ ನೆಂದಿರೋದ್ರಿಂದ ಜಾಸ್ತಿ ನೀರನ್ನು ತಗೊಳ್ಳಲ್ಲ. ನೋಡ್ಬೋದು ನೀವು, ಕುದೀತಾ ಇದೆ. ಈಗ ನಾನು ತೊಳೆದು ಇಟ್ಕೊಂಡಿದ್ನಲ್ಲ ಅಕ್ಕಿ, ಅದನ್ನು ಚೆನ್ನಾಗಿ ಅದು ಒಡಿಬಾರ್ದು, ಕೈಯಲ್ಲಿ ಕಲಿಸ್ಬಾರ್ದು, ಯಾಕೆಂದರೆ ನೆಂದಿರುತ್ತೆ, ಅದಕ್ಕೆ ಅದನ್ನು ಕಲಿಸ್ಬಾರ್ದು. ಈಗ ಎಲ್ಲನೂ ನಾವು ಏನು ಮಸಾಲೆನ ಬೇಯಿಸಿಟ್ಕೊಂಡಿದ್ವಿ ಅದರೊಳಗೆ ಅಕ್ಕಿ ಎಲ್ಲನೂ ಫುಲ್ ಹಾಕ್ಬಿಟ್ಟು ನಿಧಾನವಾಗಿ ಒಂದು ಸತಿ ಮಿಕ್ಸ್ ಮಾಡಬೇಕು. ಒಂದು ಕುದಿ ಬಂದ ನಂತರ ನಾವೇನು ಆ ಮೊಟ್ಟೆಯನ್ನು ಅದನ್ನು ಹುರಿದು ಇಟ್ಕೊಂಡಿದ್ವಿ ಸೈಡಲ್ಲಿ, ಅದನ್ನು ಇದಕ್ಕೆ ಹಾಕಬೇಕಾಗುತ್ತೆ. ಈ ಹಂತದಲ್ಲೂ ನೀವು ರುಚಿನ ಚೆಕ್ ಮಾಡ್ಕೋಬೋದು. ಸಪ್ಪೆ ಆದರೆ ನೋಡಿ ಮೊಟ್ಟೆ 10 ಮೊಟ್ಟೆಯನ್ನು ನಾನು ಅದಕ್ಕೆ ಹಾಕ್ತಾಯಿದ್ದೀನಿ. ಸುತ್ತ ಹಾಕಬೇಕು, ಒಂದೇ ಕಡೆ ಹಾಕ್ಬಿಡಿ. ಮತ್ತು ಇದು ಹಾಕಿದ ನಂತರ ಜಾಸ್ತಿ ಸ್ಪೂನಿಂದ ಕಲಿಸ್ಬಾರ್ದು. ಈಗಾಗಲೇ ಬೆಂದಿರುತ್ತೆ, ಅದು ಹುರಿದಿರ್ತೀವಿ, ಅದು ಸ್ಮೂತ್ ಆಗಿಬಿಟ್ಟಿರುತ್ತೆ, ಅದು ಒಡೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಸತಿ ಕುದಿ ಬಂದ ನಂತರ ಅದನ್ನು ಮುಚ್ಚಿಟ್ಬಿಟ್ರೆ ಅನ್ನ ಪಂಕಳುತ್ತೆ. ಅದಕ್ಕೋಸ್ಕರ ನೋಡಿ ಇದನ್ನು ಒಂದು ಸತಿ ಕೈ ಆಡಿಸಿದ್ರೆ ಸಾಕು, ಮೇಲೆ ಕೆಳಗೆ ಮಾಡಿಬಿಟ್ರೆ ನಿಧಾನವಾಗಿ ಅದನ್ನು ಮುಚ್ಚಿಟ್ಟರೆ ಸಾಕು, ಅದು ನೀಟಾಗಿ ಒಂದು ಕುದಿ ಬಂದ ನಂತರ ಸಿಮ್ಮಲ್ಲಿ ಉರಿ ಇಟ್ಬಿಟ್ಟು ನೀವು ಪಲಾವ್ ಮಾಡಿ, ಬಾತ್ ಮಾಡಿ, ಚಿಕನ್ ಬಿರಿಯಾನಿ ಮಾಡಿ ನೋಡಿ. ಆಲ್ಮೋಸ್ಟ್ ಒಂದು 75% ಅಷ್ಟು ರೆಡಿಯಾಗಿದೆ. ಇದನ್ನು ಒಂದು ಸತಿ ಈಗ ಕೈ ಆಡಿಸ್ಬಿಟ್ಟು ಇದ್ರ ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಮುಚ್ಚಿ ಇಟ್ಬಿಟ್ಟ ಅಂದರೆ ರೆಡಿ ಆಗುತ್ತೆ. ಇದು ಮೊಸರು ಬಜ್ಜಿ ಜೊತೆಗಾದರೂ ತಿನ್ಬೋದು, ಇಲ್ಲಾಂದರೆ ಮೊಟ್ಟೆ ಗ್ರೇವಿನೇ ಮಾಡ್ಕೊಂಡು ತಿನ್ಬೋದು. ಈಗಾಗಲೇ ನಾನು ನೆಕ್ಸ್ಟ್ ವೀಡಿಯೋದೆಲ್ಲ ಮೊಟ್ಟೆ ಗ್ರೇವಿ ಹಾಕಿದ್ದೆ, ಎಗ್ ಬುರ್ಜಿ ಗ್ರೇವಿ ಅಂತ, ಅದನ್ನು ಇದ್ರ ಕಾಂಬಿನೇಷನ್ಗೆ ಮಾಡಿದ್ದು. ಅದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಖಂಡಿತವಾಗ್ಲೂ ಚೆಕ್ ಮಾಡಿ. ಆ ಎರಡಕ್ಕೂ ಕಾಂಬಿನೇಷನ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಎಗ್ ಬಿರಿಯಾನಿಗೂ ನಾನು ಯಾವುದೇ ಇದಕ್ಕೆ ಸ್ಪೈಸಸ್ಸು ಸಾಸು ಏನೂ ಬಳಸಿಲ್ಲ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿತ್ತು. ಫುಲ್ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.